ಕಾರ್ಯಗಳೆಲ್ಲ ವಿಜಯ. ಕರಿಮುಖನೊಲಿದರೆ ಇಲ್ಲ ಅಪಾಯ, ಭಕ್ತಿಗೆ ಗಣಪನು ಒಲಿವ ಉಪಾಯ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಕರುಣಾ ಸಾಗರ ಗಜಮುಖನ ಶರಣು ಹೊಂದಿದೆ ಭಕ್ತ ಜನ. ಆಲಿಸು ಮೊರೆಯನು ಈ ಕ್ಷಣ, ಪಾಲಿಸಿ ಪೊರೆವನು ದಯಾಘನ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ. ಚೆಲುವ ಚೆನ್ನಿಗನೆ ನಂಬಿದೆನೋ, ಚೆಲ್ಲು ಪ್ರೇಮದ ಹೊಂಗಿರಣ. ಆಲಿಸಿ ಮೊರೆಯನು ಈ ಕ್ಷಣ, ಕಾಯುವ ದೈವವು ನೀನೇ ಕಣ. ಗಣಪತಿ ನೀಡಲು ಅಭಯ, ಕಾರ್ಯಗಳೆಲ್ಲ ವಿಜಯ, ಕಾರ್ಯಗಳೆಲ್ಲ.
Start to today's ceremony. A good beginning needs warm words of welcome. To officially welcome everyone gathered here, I now invite Himanshu Hegde to deliver the welcome speech.
ಮಸ್ತ್ ಉಂಟಲ್ಲ?
Now repeat after me. We swear that we will take part in the school sports competition, respecting the regulations which govern them, and with the desire to participate in the true spirit of sportsmanship for the honor of our school and for the glory of sport. Hands down. Thank you.
ವಾರ್ಷಿಕ ಕ್ರೀಡಾಕೂಟ, ಈ ವರ್ಷದ ಪ್ರಸಕ್ತ ಸಾಲಿನ ವಾರ್ಷಿಕ ಕ್ರೀಡಾಕೂಟವನ್ನು ಶ್ರೀನಿಕೇತನ ಶಾಲೆಯವರು ಇವತ್ತು ಉದ್ಘಾಟನಾ ಕಾರ್ಯಕ್ರಮದ ಮೂಲಕ ಪ್ರಾರಂಭಿಸ್ತಾ ಇದ್ದಾರೆ. ಇಂದಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮಾನ್ಯ ಶಿವರಾಮ್ ಭಟ್ರವರೇ, ಮುಖ್ಯ ಅಧ್ಯಾಪಕರೇ, ಮುಖ್ಯ ಶಿಕ್ಷಕರೇ, ಎಲ್ಲ ಶಿಕ್ಷಕ ವೃಂದವರೇ, ಪಾಲಕರೇ ಹಾಗೂ ಮುದ್ದು ಮಕ್ಕಳೇ, ಈ ಕ್ರೀಡಾಕೂಟ ಶೈಕ್ಷಣಿಕ ಪ್ರಗತಿಯಲ್ಲಿ ಇದೊಂದು ಭಾಗ. ನಿಮಗೆ ಪುಸ್ತಕದಲ್ಲಿ ಭಾಗ 1, ಭಾಗ 2 ನಮ್ಮಲ್ಲಿ ಈ ಸ್ಟೇಟ್ ಸಿಲೆಬಸ್ನಲ್ಲಿ ಈ ಟೈಪ್ ಇರ್ತದೆ, ಸೆಂಟ್ರಲ್ ಸಿಲೆಬಸ್ ಅಲ್ಲೂ ಇರ್ಬೋದು ಪಾರ್ಟ್ 1, ಪಾರ್ಟ್ 2. ಇದು ನಿಮ್ಮ ಲೈಫ್ನಲ್ಲಿಯೂ ಪಾರ್ಟ್ 1, ಪಾರ್ಟ್ 2. ಒಂದು ಲೈಫ್ನಲ್ಲಿ ಪಾರ್ಟ್ 1 ಎಜುಕೇಶನ್, ಎರಡನೇದು ಸ್ಪೋರ್ಟ್ಸು. ಇದು ಎರಡು ಇದ್ದಾಗ ನಿಮ್ಮ ಭವಿಷ್ಯ ಉಜ್ವಲ ಆಗ್ತದೆ. ಯಾಕೆ ಕೇಳಿದ್ರೆ ಆರೋಗ್ಯ ಇದ್ರೆ ಮಾತ್ರ ನೀವು ಎಷ್ಟೇ ಶಿಕ್ಷಣ ಪಡೆದ್ರು ಅದನ್ನು ಅನುಭವಿಸಬಹುದು. ಆ ಆರೋಗ್ಯಕ್ಕೆ ಮುಖ್ಯ ಕಾರಣ ನಿಮ್ಮ ಸ್ಪೋರ್ಟ್ಸೇ. ಇಲ್ಲಿ ಸ್ಪೋರ್ಟ್ಸ್ನಲ್ಲಿ ಎರಡು ಟೈಪ್ ಉಂಟು, ಒಂದು ಇಂಡೋರು, ಒಂದು ಔಟ್ಡೋರು. ಇಂಡೋರು ಇರ್ಬೋದು, ಇವತ್ತು ಔಟ್ಡೋರಿನ ಒಂದು ಕ್ರೀಡಾಕೂಟ ಇಲ್ಲಿ ನಡೀತಾ ಇದೆ. ಉತ್ತಮವಾಗಿ ಸಜ್ಜುಗೊಳಿಸಿದ್ದಾರೆ ಅಂಕಣವನ್ನ. ನಮ್ಮಲ್ಲಿಯೂ ಸಹಿತ ತಾಲೂಕು ಮಟ್ಟ, ವಲಯ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಹೀಗೆ ಈ ಹಂತದಲ್ಲಿ ಇರ್ತದೆ. ನಿಮ್ದು ಸಹಿತ ಮುಂದಿನ ತಿಂಗಳ 22ನೇ ತಾರೀಕಿಗೆ ಜಿಲ್ಲಾ ಮಟ್ಟದಲ್ಲಿದೆ ಅಂತ ಹೇಳಿ ಹೇಳಿದ್ರು. ಈಗ ಕಳೆದ 20 ವರ್ಷಗಳಿಂದ ಈ ಶಿಕ್ಷಣ ಸಂಸ್ಥೆ ಉತ್ತಮವಾದ ಶಿಕ್ಷಣ ನೀಡ್ತಾ ಬಂದಿದೆ. ಇದು ಕೇಂದ್ರೀಯ ಪಠ್ಯಕ್ರಮ, ಅಂದ್ರೆ CBSE ಕ್ರಮದಲ್ಲಿ ಸಿರ್ಸಿಯಲ್ಲಿ ಇರುವುದು ಮೊದಲು ಇದು ಒಂದೇ ಸ್ಕೂಲ್ ಆಗಿತ್ತು. ಅದಕ್ಕೆ ನಿಮ್ಮ ಅಪ್ಪ ಅಮ್ಮ ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಬೇಕು ಅಂತೇಳಿ ಇದೇ ಸಂಸ್ಥೆಗೆ ನಿಮ್ಮನ್ನ ಅಡ್ಮಿಷನ್ ಮಾಡಿದ್ದಾರೆ. ಇಲ್ಲಿ ಶಿಕ್ಷಣದ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಅಷ್ಟು ಚಟುವಟಿಕೆಗಳು ಬಹಳ ಉತ್ತಮವಾಗಿ ನಿರ್ವಹಿಸಲ್ಪಡ್ತದೆ. ಯಾಕೆ ಕೇಳಿದ್ರೆ ಇದರ ಪಕ್ಕದ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅದನ್ನಷ್ಟನ್ನು ನೋಡಿದ್ದೇನೆ. ಒಳ್ಳೆಯ ಹೆಸರಿರುವಂತಹ ಸಂಸ್ಥೆ. ಇಲ್ಲಿ ನೀವು ಅಭ್ಯಾಸ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಅದು ನಿಮ್ಮ ಅದೃಷ್ಟ. ಇಲ್ಲಿ ಭವಿಷ್ಯವನ್ನ ನೀವು ರೂಪಿಸಿಕೊಳ್ಬೇಕು, ಒಳ್ಳೆಯ ಶಿಕ್ಷಣವನ್ನು ಪಡಿಬೇಕು, ಶಿಕ್ಷಣ ಜೊತೆಗೆ ಮೌಲ್ಯ ಶಿಕ್ಷಣವನ್ನು ಪಡಿಬೇಕು. ಕ್ರೀಡಾಕೂಟಕ್ಕೂ ಸಹಿತ ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ನೀವು ಪಾಲ್ಗೊಳ್ತಾ ಇದ್ದೀರಿ. ನಾನು ಕನಿಷ್ಠ 3 ಗಂಟೆ ಅಭ್ಯಾಸ ಮಾಡಬೇಕಾಗ್ತದೆ. 100ಕ್ಕೆ 100 ಅಂಕ ಗಳಿಸುವ ಇಚ್ಛೆಯುಳ್ಳಂತ ವಿದ್ಯಾರ್ಥಿಗಳು ಮಾಡ್ತಾರೆ 3 ಗಂಟೆ ಸತತ ಅಭ್ಯಾಸವನ್ನ. ಕ್ರೀಡೆಯಲ್ಲಿಯೂ ನೀವು ಉತ್ತಮ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ದಿವಸಕ್ಕೆ 2 ಗಂಟೆ ಸತತವಾದ ಪ್ರಯತ್ನವನ್ನ ಮಾಡಬೇಕಾಗ್ತದೆ. ಬೆಳಿಗ್ಗೆ 1 ಗಂಟೆ, ಸಂಜೆ 1 ಗಂಟೆಯನ್ನ ಮಾಡಿದಲ್ಲಿ ನಿಮ್ಮ ಒಂದು ಪ್ರಶಸ್ತಿಯನ್ನ ನೀವು ಪಡ್ಕೊಳ್ಬಹುದು. ಆದ್ರೆ ಇಲ್ಲಿ 1 ಗಂಟೆ ಬೆಳಿಗ್ಗೆ ಹಾಗೂ ಸಂಜೆ 1 ಗಂಟೆಗೆ ನೀವು ಏನು ಶ್ರಮವನ್ನ ಹಾಕ್ತೀರಿ.
And our managing committee member as well as Secretary of Rajarajeshwari Vidya Samstha, Shri Shivaram Bhat sir, Vice Principal Vasudha Hegde ma'am, and all the teachers and my dear students. Today you are gathered here to show your spirit of sports on the occasion of annual sports meet. So you are all well prepared and you are waiting for the event. So the hot sunlight is shining on your head, but along with the academic performance, your sportsmanship or the physical fitness is also important. As per the CBSE norms, the physical education is the one of the mandatory subject in the future days. So as well as the theoretical and the practical sportsmanship is mandatory as per the CBSE circulars. I think you are all prepared for your sports meet today. I wish you all the best to all the students. I will not talk more about today's function, but you are all waiting for your event. Thank you one and all.